ಸೌರವ್ಯೂಹದ ಬಗ್ಗೆ ಮುರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಏಳು. ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು. ಎಂಟು ಗ್ರಹಗಳಿವೆ. ಎರಡನೇ ಪ್ರಶ್ನೆ, ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? ಸೂರ್ಯನಿಗೆ ಹತ್ತಿರವಿರುವ ಗ್ರಹ ಯಾವುದು? Option A Guru, option B ಭೂಮಿ, ಆಪ್ಷನ್ ಸಿ ಬುಧ, ಆಪ್ಷನ್ ಡಿ ಶನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ. ಬುಧ ಗ್ರಹ ಸೂರ್ಯನಿಗೆ ಹತ್ತಿರವಾದ ಗ್ರಹ ಬುಧ ಗ್ರಹ. ಮೂರನೇ ಪ್ರಶ್ನೆ, ಈ ಗ್ರಹಗಳಲ್ಲಿ ನಾವು ವಾಸಿಸುತ್ತಿರುವ ಗ್ರಹ ಯಾವುದು? ನಾವು ಈಗ ಇರುವಂತಹ ಜೀವಿಸುತ್ತಿರುವಂತಹ ಗ್ರಹ ಯಾವುದು? ಮೊದಲನೇ ಆಪ್ಷನ್ ಮಂಗಳ, ಬಿ ಭೂಮಿ, ಸಿ ಯುರೇನಸ್, ಡಿ ಗುರು. ಸರಿಯಾದ ಉತ್ತರ ಭೂಮಿ. ನಾವು ವಾಸಿಸುವಂತಹ ಗ್ರಹ ಯಾವುದು? ಇರುವಂತಹ ಗ್ರಹ ಭೂಮಿ. ನಾಲ್ಕನೇ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಬಿ ಯುರೇನಸ್, ಸಿ ಗುರು, ಡಿ ಬುಧ. ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರು ಗ್ರಹ. ಸರಿಯಾದ ಉತ್ತರ ಗುರು ಗ್ರಹ. ಸೂರ್ಯನಿಂದ ಅತ್ಯಂತ ದೂರವಿರುವ ಗ್ರಹ. ಸೂರ್ಯನಿಗೆ ದೂರವಿರುವ ಗ್ರಹ ಯಾವುದು? Option A Shani, B Neptune, C Guru, D ಭೂಮಿ. ಸರಿಯಾದ ಉತ್ತರ ಕೊನೆಯ ಕೊನೆಯದಾಗಿರುವಂತಹ ಗ್ರಹ ಯಾವುದು? ನೆಪ್ಚೂನ್. ಹಾಗಾಗಿ ನೆಪ್ಚೂನೇ ಸೂರ್ಯನಿಗೆ ಅತ್ಯಂತ ದೂರದಲ್ಲಿರುವಂತಹ ಗ್ರಹ. ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಸೂರ್ಯನಿಂದ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಸೂರ್ಯನ ಸೂರ್ಯನಿಗೆ ಭೂಮಿ ಫಸ್ಟು ಫಸ್ಟ್ ಬರೋದು ಬುಧ, ಆಮೇಲೆ ಶುಕ್ರ, ಆಮೇಲೆ ಭೂಮಿ ಬರುತ್ತೆ. ಹಾಗಾಗಿ ಭೂಮಿ ಎಷ್ಟನೇ ಸ್ಥಾನದಲ್ಲಿದೆ? ಭೂಮಿ ಸರಿಯಾದ ಉತ್ತರ ಭೂಮಿ ಮೂರನೇ ಸ್ಥಾನದಲ್ಲಿದೆ. ಸೂರ್ಯನಿಂದ ಭೂಮಿ ಮೂರನೇ ಸ್ಥಾನದಲ್ಲಿದೆ. ಸೌರವ್ಯೂಹದಲ್ಲಿ ಭೂಮಿಯು ಎಷ್ಟನೇ ದೊಡ್ಡ ಗ್ರಹವಾಗಿದೆ? ಅಲ್ಲಿ ಮೇಲ್ಗಡೆ ಪ್ರಶ್ನೆ ಕೇಳಿರೋದು ಭೂಮಿ ಭೂಮಿ ಸೂರ್ಯನಿಂದ ಎಷ್ಟನೇ ಗ್ರಹ? ಸೂರ್ಯ ಆದಮೇಲೆ ನೆಕ್ಸ್ಟ್ ಬರೋದು ಬುಧ, ಆಮೇಲೆ ಶುಕ್ರ, ಆಮೇಲೆ ಭೂಮಿ. ಹಾಗಾಗಿ ಅದು ಮೂರನೇ ಸ್ಥಾನದಲ್ಲಿದೆ. ಇದು ಸೌರವ್ಯೂಹದಲ್ಲಿ ಭೂಮಿ ಎಷ್ಟನೇ ದೊಡ್ಡ ಗ್ರಹ, ದೊಡ್ಡ ಸ್ಥಾ ಅದರ ಗಾತ್ರದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಐದನೇ, ಆಪ್ಷನ್ ಬಿ ಏಳನೇ, ಆಪ್ಷನ್ ಸಿ ಮೂರನೇ, ಆಪ್ಷನ್ ಡಿ ನಾಲ್ಕನೇ. ಸರಿಯಾದ ಉತ್ತರ ಐದನೇ ದೊಡ್ಡ ಗ್ರಹವಾಗಿದೆ. ಭೂಮಿ ಎಲ್ಲ ಗ್ರಹಗಳಲ್ಲಿ ಐದನೇ ದೊಡ್ಡ ಗ್ರಹವಾಗಿದೆ. ಅತ್ಯಂತ ದೊಡ್ಡ ಗ್ರಹ ಗುರು. ಸಮಭಾಜಕ ವೃತ್ತದ ವ್ಯಾಸಕ್ಕಿಂತ ಧ್ರುವೀಯ ವ್ಯಾಸವು ಸಮಭಾಜಕ ವೃತ್ತಕ್ಕಿಂತ ಧ್ರುವೀಯ ವ್ಯಾಸವು ನಲವತ್ತ್ಮೂರು ಕಿಲೋಮೀಟರ್ ಕಡಿಮೆ ಇದೆ, ನಲವತ್ತ್ಮೂರು ಕಿಲೋಮೀಟರ್ ಹೆಚ್ಚು ಇದೆ, ಸಮವಾಗಿದೆ, ಯಾವುದೂ ಅಲ್ಲ. ಸರಿಯಾದ ಉತ್ತರ ನಲವತ್ತ್ಮೂರು ಕಿಲೋಮೀಟರ್ ಕಡಿಮೆ ಇದೆ. ಧ್ರುವೀಯ ಧ್ರುವೀಯ ವ್ಯಾಸ ಅಂದರೆ ಈ ರೀತಿ ಸರ್ಕಲ್ ಇದ್ದು ಇದು ಸಮಭಾಜಕ ವೃತ್ತ, ಇದನ್ನು ನಾವು ಧ್ರುವೀಯ ವೃತ್ತ ಅಂತ ಕರಿತೀವಿ. ಇದು ಧ್ರುವೀಯ ವೃತ್ತ, ಇದು ಸಮಭಾಜಕ. ಹಾಗಾಗಿ ಧ್ರುವೀಯ ವ್ಯಾಸವು ಸಮಭಾಜಕ ವ್ಯಾಸಕ್ಕಿಂತ ನಲವತ್ತ್ಮೂರು ಮೀಟರ್ ಕಡಿಮೆ ಇದೆ. ಇದು ಭೂಮಿ ಅಂದರೆ. ಸೂರ್ಯ ಒಂದು ಡ್ಯಾಶ್ ಉಪಗ್ರಹ, ಗ್ರಹ, ನಕ್ಷತ್ರ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಭೂಮಿ. ಸೂರ್ಯ ಒಂದು ನಕ್ಷತ್ರ. ಆಪ್ಷನ್ ಸಿ ನಕ್ಷತ್ರ. ಸೂರ್ಯ ಒಂದು ನಕ್ಷತ್ರ. ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? ತುಂಬ ಪ್ರಕಾಶವನ್ನು ಹೊಂದಿರೋದು, ಬೆಳಕನ್ನು ಹೊಂದಿರುವಂತಹ ಗ್ರಹ. Option A Guru, option B Shukra, option C Budha, option D Mangala. ಸರಿಯಾದ ಉತ್ತರ ಶುಕ್ರ ಗ್ರಹ. ಶುಕ್ರ ಗ್ರಹ ಅತ್ಯಂತ ಪ್ರಕಾಶಮಾನವಾದಂತಹ ಗ್ರಹ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇದೇ ರೀತಿ ಸೌರವ್ಯೂಹದ ಬಗ್ಗೆ ಇನ್ನೂ ಹತ್ತು ಪ್ರಶ್ನೆಗಳೊಂದಿಗೆ ಮತ್ತೆ ಬರ್ತೀನಿ. ನೋಡಿದ್ದಕ್ಕೆ ಧನ್ಯವಾದಗಳು.